Jagannath ದೇವಾಲಯದೊಳಗ ಬಹಳಷ್ಟು ವಿಶೇಷತೆಗಳವರಿ. ನೀವು ಜಗನ್ನಾಥನ ಸನ್ನಿಧಾನದೊಳಗೆ ಹೋಗ್ಬಿಟ್ರಿ ಒಂದ್ಸತ ಅಂತಂತಂದ್ರೆ ಅಲ್ಲಿ ವಾತಾವರಣ ನೋಡಿ ನಿಮ್ಗೆ ಭಕ್ತಿಯ ಭಾವ ಅಂತನ್ನೋದು ಇದು ಉಕ್ಕೋದು 100%. ಈಗ ಇಲ್ಲಿ ಒಂದು ವಿಶೇಷವಾದಂತಹ ಕಥೆ ಅದು. ಅದು ಕಥೆ ಏನು ಅಂತಂತಂದ್ರೆ, ಈ ಪರಮಾತ್ಮನ ಬಾಗಿಲಿಗೆ ಯಾರ್ಯಾರು ಬರ್ತಾರ ಅವರ ಎಲ್ಲರ ಪಾಪಗಳು ನಾಶವಾಗಿ ಹೋಗ್ಬಿಡ್ತಿತ್ತು. ಹೀಗ ಎಲ್ಲ ಪಾಪಗಳನ್ನು ಕಳೆದುಕೊಂಡವರೆಲ್ಲರೂ ಕೂಡ ಸ್ವರ್ಗಕ್ಕೆ ಹೋಗ್ಲಿಕ್ಕತ್ ಬಿಟ್ರು. ಸ್ವರ್ಗಕ್ಕೆ ಹೋಗ್ಲಿಕ್ಕತ್ ಕೂಳೇನ ಆಗ ಯಮರಾಜನಿಗೆ ಬಹಳ ಸಮಸ್ಯೆ ಆಯ್ತು. ಏನಪ್ಪಾ, ಎಲ್ಲಾ ಪಾಪಗಳನ್ನ ಮಾಡೋದು, ಜಗನ್ನಾಥಪುರಿಯಲ್ಲಿ ಸ್ವಾಮಿ ಜಗನ್ನಾಥನ ದರ್ಶನ ಮಾಡ್ಕೊಳ್ಳೋದು, ಹಿಂಗ್ ಮಾಡ್ಲಿಕ್ಕತ್ ಕೂಳೇನ ಏನಾಗ್ಬಿಡ್ತು ಅಂತಂದ್ರೆ ಇಡೀ ನರಕದೊಳಗ ಎಲ್ಲ ಜಗನೂ ಖಾಲಿ ಆಗ್ಬಿಡ್ತು. ಆಗ ಯಮರಾಜ ಬಂದು ಜಗನ್ನಾಥ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಏನಂತ ಪ್ರಾರ್ಥಿಸ್ಕೊಳ್ತಾನೆ? ಸ್ವಾಮಿ, ನಿನ್ನ ದರ್ಶನ ಮಾಡ್ಕೊಂಡು ಎಲ್ಲರೂ ಹೊಂಟು ಬಿಟ್ಟಾರ, ನಿನ್ನ ಸ್ಮರಣ ಮಾತ್ರದಿಂದ ಎಲ್ಲ ರೀತಿಯಾದಂತಹ ಆಪತ್ತುಗಳ ಪರಿಹಾರ, ನರಕಾದ್ಯನರ್ಥಗಳ ಒಂದು ಏನು ಭಯ ಇರ್ತದೆ, ಆ ಭಯ ಹೋದಂತಾಗ್ಬಿಟ್ಟದ. ಅದಕ್ಕೆ ದಯವಿಟ್ಟು ಅವರೆಲ್ಲರಿಗೂ ಕೂಡ ಒಂದು ಏನಾದರೂ ವ್ಯವಸ್ಥೆ ಮಾಡು ಅಂತ ಕೇಳ್ಕೊಂಡಾಗ ಆಗ ಸ್ವಾಮಿ ಜಗನ್ನಾಥ ಹೇಳ್ತಾನೆ, ನೀನು ಒಂದು ಕೆಲಸ ಮಾಡಪ್ಪ, ಒಂದು ಕಪ್ಪು ಶಿಲೆಯಾಗಿ ನೀನು ನನ್ನ ದೇವಸ್ಥಾನದ ಮೆಟ್ಟಲಾಗು ಅಂತ ಹೇಳ್ತಾನೆ. ಆಗ ಯಮ ಕೇಳ್ತಾನೆ, ನಾ ಕೇಳಿದ್ದೇನು, ನೀ ಹೇಳಲಿಕತ್ತಿದ್ದೇನು ಅಂತ ಕೇಳಿದ್ಕೊಣ, ನಾ ಎಲ್ಲ ಹೇಳ್ತೇನೆ, ಫಸ್ಟ್ ನೀನಾಗು ಅಂತ ಅಂದ್ಕೂಡೇನ ಒಂದು ಕಪ್ಪು ಶಿಲೆಯ ರೂಪವನ್ನು ತಾಳಿಕೊಂಡು ಯಮದೇವರು ಜಗನ್ನಾಥ ದೇವರ ಮೆಟ್ಟಲಾಗ್ತಾರಂತ. ಹೀಗೆ ಜಗನ್ನಾಥ ದೇವಸ್ಥಾನದ ಸಿಂಹದ್ವಾರದಿಂದ ಹೋಗ್ತಿರ್ಬೇಕಾದ್ರೆ ನಿಮಗೆ ಅಲ್ಲಿ ಕಪ್ಪು ಶಿಲೆಯ ಒಂದು ಮೆಟ್ಟಲು ಸಿಗ್ತದೆ. ಲಕ್ಷ್ಯ ಕೊಟ್ಟು ಕೇಳ್ರಿ ನಾ ಹೇಳುವಂತಹ ಮಾತು. ಹೋಗ್ತಿರ್ಬೇಕಾದ್ರೆ ನೀವು ಆ ಮೆಟ್ಟಲನ್ನ ತುಳಿದುಕೊಂಡೇ ಹೋಗ್ಬೇಕು. ಯಾಕಂತಂದ್ರೆ ಜಗನ್ನಾಥ ದೇವರು ಆಶೀರ್ವಾದನೆ ಹಂಗ ಮಾಡ್ಯಾರ. ಏನು, ಹೋಗ್ತಿರ್ಬೇಕಾದ್ರೆ ಈ ಯಮನ ಮೆಟ್ಟಲನ ಮೇಲೆ ತುಳ್ಕೊಂಡು ಹೋಗ್ಬೇಕು. ಆಮೇಲೆ ಹೊಳ್ಳಿ ಬರ್ತಿರ್ಬೇಕಾದ್ರೆ ಅದನ್ನ ತುಳಿಬಾರ್ದು. ಸೊ ಇದು ಲಕ್ಷದೊಳಗೆ ಇಟ್ಕೊಡ್ರಿ, ಹೋಗು ಮುಂದಾಗ ತುಳ್ಕೊಂಡೇ ಹೋಗ್ಬೇಕು, ಹೊಳ್ಳಿ ಬರ್ತಿರ್ಬೇಕಾದ್ರೆ ಆ ಯಮನ ಮೆಟ್ಟಿಲನ್ನ ತುಳಿಬಾರ್ದು. ಸೊ ಈ ರೀತಿಯಾಗಿ ಇದೆ. ಸೊ ಹಿಂಗ ಆಶೀರ್ವಾದವನ್ನ ಜಗನ್ನಾಥ ದೇವರು ಯಮನಿಗೆ ಮಾಡ್ತಾರೆ. ಅದೇ ರೀತಿಯಾಗಿ ಯಮನು ಕೂಡ ಮೆಟ್ಟಿಲಾಗಿ ಪರಿವರ್ತಿತನಾಗ್ತಾನೆ. ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಹತ್ತಿರದಿಂದ ಆ ಯಮನ ಮೆಟ್ಟಿಲನ್ನ ತೋರಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಕಪ್ಪು ಶಿಲೆ ಇದೆ, ಅದು ಒಂದೇ ಅಲ್ಲಿ ಇರತಕ್ಕಂತಹ ಗುರುತು. ಅದು ಬಿಟ್ಟರೆ ಬೇರೆ ಯಾವ ಗುರುತು ನಮಗೆ ನೋಡ್ಲಿಕ್ಕೆ ಸಿಗುವುದಿಲ್ಲ. ಇದು ಸಿಂಹದ್ವಾರ.
ಸಿಂಹದ್ವಾರದ ಪ್ರಾರಂಭದೊಳಗೆ ನಮಗೆ ಸಿಗುವಂಥದ್ದು ಲಕ್ಷ್ಮೀ ನರಸಿಂಹ ದೇವರು ಸಿಗ್ತಾರೆ, ಹನುಮಂತ ದೇವರಿದ್ದಾರೆ. ಸೊ ಈ ಸಿಂಹದ್ವಾರದ ಮುಖ್ಯದ್ವಾರದಿಂದ ನೀವು ಇಲ್ಲಿ ನಿಂತು ನೀವು ನೋಡಿದ್ರೆ ಇದು ಧ್ವಜಸ್ತಂಭ. ಸೊ ಈ ಧ್ವಜಸ್ತಂಭದಿಂದ ಧ್ವಜಸ್ತಂಭದ ಮುಂದೆನೆ ಸಿಂಹದ್ವಾರ ಇದೆ. ಸೊ ಈ ಸಿಂಹದ್ವಾರದಿಂದ ಅಲ್ಲಿ ಇಳ್ಕೊಂಡು ಬರ್ಲಿಕತ್ತಾರ ನೋಡ್ರಿ. ಕ್ಯಾಮ್ರಾ ಒಳಗೆ ಅಲೋ ಮಾಡೋದಿಲ್ಲ. ಸೊ ಈಗ ನೋಡ್ರಿ, ಅಲ್ಲಿ ಹೆಂಗ್ ಸುತ್ತ ಹೊಡಿತಾರ ನೋಡ್ರಿ ಅವರು. ಹಾ ನೋಡ್ರಿ, ಅಲ್ಲಿ ದಾಟಿದ್ರಲ್ಲ, ಅದೇ ಕರಿ ಮೆಟ್ಲು. ಸೊ ಆ ಕರಿ ಮೆಟ್ಟಲು ಬಹಳ ದೊಡ್ಡದೇನಿಲ್ಲ ಅದು. ಸೊ ಬರೋಬ್ಬರಿ ಒಂದು ಏನಿಲ್ಲ ಅಂತಂದ್ರು ಒಂದು 2x3ನೋ ಅಥವಾ 2x4 ಒಂದು ಅದು ಕರಿ ಕಲ್ಲದ ನೋಡ್ರಿ ಮಧ್ಯದೊಳಗ. ಸೊ ಆ ಕರಿ ಕಲ್ಲನ್ನೇ ನೀವು ಹೋಗ್ತಿರ್ಬೇಕಾದ್ರೆ ತುಳಿದು ಹೋಗ್ಬೇಕು, ಹೊಳ್ಳಿ ಬರ್ತಿರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ತುಳಿಬಾರ್ದು. ನೋಡ್ರಿ ಹೆಂಗ್ ದಾಟ್ಕೊಂಡ್ ಬರ್ತಾರಲ್ಲೇ. ಸೊ ಅದೇ ರೀತಿಯಾಗಿ ನೀವು ಕೂಡ ಹೋಗ್ಬೇಕು. ಸೊ ಬಹಳ ಜಾಗೃತಿಯಿಂದ ನೀವು ದರ್ಶನ ಮಾಡ್ಕೊಳ್ತಿರ್ಬೇಕಾದ್ರೆ ಅದ್ರ ಮೇಲೆ ಕಾಲಿಟ್ಟು ಹೋದ್ನೆ, ಅದ್ರ ಮೇಲೆ ಕಾಲಿಟ್ಟು ಬಂದೆ, ದಯವಿಟ್ಟು ಮಾಡಬೇಡ್ರಿ. ಅದನ್ನ ದಾಟ್ಕೊಂಡೇ ಬರ್ಬೇಕು ನೀವು. ಸೊ ಇದು ಆ ಯಮನ ಮೆಟ್ಟಲಿನ ವಿಶೇಷ. ಜೈ ಜಗನ್ನಾಥ್.